ನೀನ್ ಹೆಂಗ್ ಮಾಡ್ಕೊಂಡ್ಬಿಟ್ಟಿದ್ಯಾ? ಚೆನ್ನಾಗಿಲ್ಲಲ್ಲಪ್ಪ ಅಷ್ಟು. ಕರಿ ಚೆನ್ನಾಗಿತ್ತಾ? ಹೋಟೆಲ್ ಊಟ ಅಷ್ಟು ಚೆನ್ನಾಗಿಲ್ಲ.
ಈಗ ಕೂತ್ಕೊಂಡೆ ಬೇಡ.
ಇಲ್ಲಿ ಹೇಳ್ತೇನೆ ಅವ್ರಿಗೆ, ಹೋಟೆಲ್ ಊಟ ಅಷ್ಟು ಚೆನ್ನಾಗಿಲ್ಲ ಅಂತ.
ಅಷ್ಟೇ ಚೆನ್ನಾಗಿತ್ತು ಅಷ್ಟೇ.
ಹಾ, ಏನ್ ಚೆನ್ನಾಗಿತ್ತು? ಆ ಬೇಬಿಕಾರ್ನ್ ಮಂಚೂರಿಯನ್ ಇದೆ ಅಲ್ಲ, ಅದು ಚೆನ್ನಾಗಿತ್ತಷ್ಟೇ.
ಟೈಮ್ ಮಾಡ್ತಾರೆ ಐಸ್ ಕ್ರೀಮ್
ಇದು ಮಶ್ರೂಮ್ ಕರಿ ಅದೇನು ಅಷ್ಟು ಚೆನ್ನಾಗಿಲ್ಲ.
ಟೈಮ್ ಮಾಡ್ತಾರೆ
ನಿಮ್ಗಷ್ಟೇ ಹೇಳ್ತಾ ಇದ್ದೀನಿ.
ಬೇರೆ ರಮೇಶಮ್ಮ
ಕರ್ಡ್ ರೈಸ್ ಮನೆಗೆ ದಿನ ಕರ್ಡ್ ರೈಸ್.
ಅದೆಲ್ಲ ತಿನ್ಬೇಡ್ರಿ ನೀವು, ಎಲ್ಲ ತಿನ್ಬೇಡ್ರಿ. ನಾನು ಐಸ್ ಕ್ರೀಮ್ ತಿನ್ಬೇಕು.
ವೆಜ್ ಬಿರಿಯಾನಿ, ವೆಜ್ ಬಿರಿಯಾನಿ ಯಾರು ಅಂತ ಸಾಕು
ನೀವೆಲ್ಲ ತಿನ್ಬೇಡಿ, ನಾನು ನಾನು ಐಸ್
ಸಾಕು ಸಾಕು.
ನಿಮ್ಗೆ.
ಕ್ರೀಮ್ ತಿನ್ಬೇಕು.
ನೋಡ ಮಾಡ್ತಿರಲ್ಲ, ಚೆಲ್ಲಿದಾಗಲ್ವಾ?
ಹೆಂಗಾರ ಮಾಡ್ಕೊಂಡು ಸುಂದರ ಇಲ್ಲ ವರ್ಷದ ಚೂರು ನೀರು ಕೊಡು, ಕೊಡಪ್ಪ ನೀರು. ಕೊಡಪ್ಪ. ಅವ್ರಿಗೆ ಹೇಳು ವೆಜ್ ಬಿರಿಯಾನಿ ಯಾರು. ಸಾರಿ, ಯಾವಾಗಲೇ ಕಟ್ ಮಾಡಿಬಿಟ್ಟೆ, ಯಾಕಂದ್ರೆ ನನ್ನ ಮಗ ಡಿಸ್ಟರ್ಬ್ ಮಾಡ್ತಿದ್ದ ಅದಕ್ಕೆ.
ಸರಿ ಏ ಮುಗೀತಲ್ಲ, ಒಂದು ವೆಜ್ ಬಿರಿಯಾನಿ.
ಅಲ್ಲ ಅಲ್ಲ,
ಹಾ ಹೇಳಿಲ್ಲ,
ಐಸ್ ಕ್ರೀಮ್ ಕೊಡು.
ತಡಿ ಬರ್ತಾರೆ.
ಸಾಗ ಸಾಗ ಅವರೇ, ಊಟ ಆಯ್ತಾ?
ಹಂಗೆ ಹಂಗೆಲ್ಲ ಹೇಳ್ಬೇಡಿ ನಂಗೆ. ಫಸ್ಟ್ ನಾನ್ ತಿಂದ್ಮೇಲೆ ನೀವು ತಿನ್ಬೇಕು ಹಂಗೆಲ್ಲ.
ಓ ಸಾಕು ಸಾಕು ಸಾಕು.
ಬಿಡು ಬಿಡು ಬಿಡು, ಏನಾರ ಮಾಡಿ.
ಮಗ ಗಲೀಜ್ ಮಾಡ್ತಾನೆ ಕಣೆ.
ಸ್ವಲ್ಪ ಹೋಗ್ಬೇಕಾಯ್ತು ನೀರು ಅಂದ್ರೆ ಹಾಕ್ತಾರೆ.
ನಾನು ಸ್ವಲ್ಪ ಸಾಕು ನೋಡು.
ಯಾಕೆ ಹಂಗೆಲ್ಲ ಹೇಳ್ತೀಯ? ತಿನ್ನಬೇಡ.
ಹೇಳಿದಪ್ಪ ಆ ಥರ.
ಮತ್ತೆ ಕೊಡ್ತಮ್ಮ
ಹಾ, ಅದಕ್ಕೆ ರೈಸ್ ಸ್ವಲ್ಪ ತಿನ್ನು, ರೈಸ್ ತಿನ್ಲೇಬೇಕಲ್ಲ.
ಐಸ್ ಕ್ರೀಮ್ ಬೇಕು, ಐಸ್ ಕ್ರೀಮ್ ಬೇಕು, ಐಸ್ ಕ್ರೀಮ್ ಬೇಕು. ಸುಮ್ಮನೆ ತಿನ್ಕೊಂಡು ಐತೆ, ಹೊಟ್ಟೆ ನೋಯ್ತಾವ.
ಕಂಪ್ಲೀಟ್ ಆಗ್ಬೇಕಲ್ಲ.
ವಸ್ತು
ಮಾತಾಡ್ ನೀನು ಮಾತು ಸುತ್ತದ
ಊಟ ಏನು
ತಿಂದ್ರೆ ಹೊಟ್ಟೆ ನೋಯ್ತಾ.
ಬರ್ತಾರೆ ಅವ್ರ.
ಇಲ್ಲ ಅಕ್ಕ,
ಅಪ್ಪ ಅಪ್ಪ
ಏ ಅಷ್ಟು
ಇನ್ನು ಮಾಡ್ಬೇಕು ಊಟ.
ವಸ್ತು ತಿನ್ಕೊಂಡ್ರೆ ನಾನು ಹೊಟ್ಟೆ ನೋಯ್ತಾವೆ.
ಹೌದಾ?
ಅಪ್ಪ ವಸ್ತು ತಿಂದ್ರೆ ಹೊಟ್ಟೆ ನೋಯ್ತವೆ.
ನಾವು ಮಾಡ್ತಾ ಇದೀವಿ. ಇಲ್ಲಿ ಮನೇಲಾದ್ರೆ ಒಂದೇ ಸರಿ ಊಟ ಒಂದ್ ಅದೊಂದು ಊಟ ಮಾಡ್ಬೋದು.
ಸಾಕಮ್ಮ.
ಆ ಬಟ್ಟೆ ನೋಡಿ ಹೆಂಗೈತೆ, ಆ ಬಟ್ಟೆ ನೋಡಿ ಹೆಂಗೈತೆ,
ಇಲ್ಲಿ ಹೋಟೆಲ್ಗಳಿಗೆ ಬಂದ್ರೆ ಹಂಗಲ್ಲ, ಒಂದು ಖಾಲಿ ಆಗಿ ಅದು ಅರ್ಧ ಗಂಟೆ ವೇಟ್ ಮಾಡಿ ಆಮೇಲೆ ಅವ್ರು ತಂದು ನಮಗ್ ಕೊಟ್ಟು ನಾ ಮನೆ ಹೋಗೋ ಅಷ್ಟೊತ್ತಿಗೆ ಇವತ್ತು ಹತ್ತುವರೆ ಮೇಲಾಗುತ್ತೆ.
ಬಜ್ಜಿ ತರ ಬಜ್ಜಿ ಐತೆ. ನಿಜ?
ಅದಕ್ಕಿಂತ ಮನೇಲೇ ಬೆಸ್ಟ್ ಅನ್ಸುತ್ತೆ.
ಹ್ಞೂ ನಿಜ.
ಹಾಯ್ ಎವ್ರಿಬಡಿ, ಹಾಯ್ ಹಾಯ್. ಯಾರಿದ್ದೀರಾ ಲೈವಲ್ಲಿ? ಸಬ್ಸ್ಕ್ರೈಬ್ ಮಾಡಿ ಸೊ ನನ್ನ ಚಾನಲ್ ನಾವು ಲೈಕ್ ಮಾಡಿ, ಶೇರ್ ಮಾಡಿ, ಸೂಪರ್ ಚಾಟ್ ಸೂಪರ್ ಸ್ಟಿಕ್ಕರ್ಸ್ ಕಳಿಸಿ ಸರ್. ನೀವು ಯಾವ ಊಟ ಮಾಡ್ತಾ ಇದ್ದೀರಾ? ನಾನು ದಾವಣಗೆರೆ, ದಾವಣಗೆರೆ ಸಬ್ಜಿ ಸರಗಮ್ ಹೋಟೆಲಲ್ಲಿ.
ಯಾವ್ದು ಯಾವ್ದು ಬಂದಿದೀವಿ ನಾವು? ನಮ್ಮಕ್ಕನ್ ಮಕ್ಕ ಬೇಡ, ಮಕ್ಕ ಬೇಡ, ಮಕ್ಕ ಬೇಡ.
ನೀ ನಂಗೆ ಅಪ್ಪ, ಈ ಬಾಟ್ ಇದು ಬಾಟಲ್ ಚೆನ್ನಾಗಿದಲ್ಲ.
ಮಮ್ಮಿ, ಮಕ್ಕ ಬೇಡ,
ಯಾಕೆ ಮಲ್ಕೋಣ ಇಲ್ಲಿ?
ಮಕ್ಕ ಬೇಡ, ಮಕ್ಕ.
ಊಟ ಮಾಡಪ್ಪ ಫಸ್ಟ್, ಊಟ ಮಾಡು.
ಮಕ್ಕ.
ಏ ಏ ಏ
ಅಯ್ಯ, ಹಂಗೆಲ್ಲ ಹೇಳ್ಬಾರ್ದು.
ಛೀ, ಕುಡಿಬಾರ್ದು,
ಹೆಂಗೆ
ಇಲ್ಲಿ ಇರಲ್ಲ ಒಂದ್ ಕೈ.
ಕುಡಿಬಾರ್ದು
ಹೊಟ್ಟೆ ನೋಯ್ತಾ ಮಕ್ಕಳು ಕೊಡ್ತೀನಿ ಹೊಟ್ಟೆನ.
ಕುಡಿಬೇಡ ಅದು.
ಫುಲ್ ಅಪೂರ್ವ ಪ್ರತಾಪ್ ಫುಲ್ ಜಾಲಿ ಜಾಲಿ ಅಂತೆ.
ಅದು ಕೊಡು, ಇನ್ನೊಂದು ಲೋಟ ಕೊಡು.
ಹಾ, ಜಾಲಿ ಜಾಲಿ.
ಆ ಲೋಟ ಕೊಡು, ಆ ಲೋಟ, ಆ ಬಾಟ್ಲ್ ಕೊಡು, ಬಾಟ್ಲು, ಖಾಲಿ ಬಾಟ್ಲು. ಹಾಂ, ತಗ.
ಜ್ಯೂಸ್ ಅಮ್ಮ, ಜ್ಯೂಸ್.
ಜಾಲಿ ಜಾಲಿ.
ಅಲ್ಲಿ ಕೊಡೋದು ಲೇಟ್ ಆಗತ್ತಪ್ಪ.
ಅದೇ ಲೇಟ್ ಆಗ್ತಿ ಜ್ಯೂಸ್ ಅನ್ನೋದೆ
ಊಟ ಆಯ್ತಾ ಅಪೂರ್ವ ಪ್ರತಾಪ್? ಊಟ ಆಯ್ತಾ?
ಅಂತ ಇದ್ಲು.
ಇಲ್ಲ, ಇವತ್ತು ನಾನು ನಾನ್ ವೆಜ್ ತಿನ್ನಲ್ಲ. ಇವತ್ತು ಸ್ಯಾಟರ್ಡೆ ಅಲ್ವಾ, ಸೊ ನಾನ್ ವೆಜ್ ತಿನ್ನಲ್ಲ. ದಾವಣಗೆರೆ ಇರೋರಲ್ಲಿಗೇನು ಬೆಣ್ಣೆ ದೋಸೆ ಫೇಮಸ್ ಅಲ್ಲ, ಹೊರಗಿನವ್ರಿಗೆ ದಾವಣಗೆರೆ ಬೆಣ್ಣೆ ದೋಸೆ ಫೇಮಸ್.
ಏ,
ಅಪ್ಪ, ಅಕ್ಕ ಜ್ಯೂಸ್, ನಾವು ಜ್ಯೂಸ್
ಒಟ್ಟು ಫೇಮಸ್ ದಾವಣಗೆರೆಯಲ್ಲಿ ಬೆಣ್ಣೆ ದೋಸೆ ಫೇಮಸ್.
ಕೊಡ್ತಾ ತಡಿಯಪ್ಪ ಒಂದು ನಿಮಿಷ.
ಏನ್ ತುಂಬಾ ಜಾಯಿನ್.
ಬರ್ಬೇಕು ನಾವು, ಬೇರೆ ಮೇಲೆ ಹೋಗ್ಬೇಕು.
ಋಷಿ ಕಾಲ್ ತೆಗಿ.
ಸರಿ, ಕೊಡ್ತಾರೆ ಸಿ.
ಹೊಟ್ಟೆ ನೋಯ್ತಾ ಇದಾವೆ.
ಯಾಕೆ?
ಯಾಕಂದ್ರೆ
ಹೌದು, ಇವತ್ತು ವೆಜ್ ಪಾರ್ಟಿ ನಮ್ದು, ಅದೇ ಬೇಜಾರು ವಿಷಯ.
ಹೆಚ್ಚು ಅಲ್ಲಿ ಅಲ್ಲಿ ಏನೈತೆ?
ಸ್ಯಾಟರ್ಡೆ ಆಗಿರೋದ್ರಿಂದ ವೆಜ್.
ಅಪ್ಪ ಹೋಗ್ತೀಯ ನೀನು?
ನಾನು ಹುಬ್ಳಿಗೆ ಬಂದಾಗ ಬೆಣ್ಣೆ ದೋಸೆ ತಿಂತೀನಿ ಅಕ್ಕ. ಓಕೆ ಅಮ್ಮ, ಹಾಯ್ ಅನ್, ಹಾಯ್ ಹಾಯ್ ಅನ್, hi hi ಅನ್,
Hi
ಇಲ್ಲಿ.
hi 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 hi.
hi ಅನ್ನಪ್ಪ ಎಲ್ಲರಿಗೂ.
Hi.
One minute. Bye. Hi. ಏ ಏ,
ಹಾಯ್ ಪುಟ್ಟ, ಹಾಯ್ ಅನ್, ಹಾಯ್ ಅನ್.
ಹಾಯ್ ಮಾಡು ಅಷ್ಟು. ಹಾಯ್.
ಹಾಯ್.
ಅವನಿಗಿನ್ನೂ ಅಷ್ಟು ಮಾತಾಡಕ್ ಬರಲ್ಲ, ದೊಡ್ಡವನು ಮಾತಾಡ್ತಾನ.
ಹಾಯ್, ನಮಸ್ಕಾರ.
ವೇಟ್ ಮಾಡಕ್ ಆಗ್ತಿಲ್ಲ ನನಗೆ, ಯಾಕೆಂದ್ರೆ ಪಾಪು ಹಿಡ್ಕೊಂಡು ಕಾಯಕ್ ಆಗ್ತಿಲ್ಲ.
ಯಾವ ಕೊಡ್ತಾರ ಏನು?
ಬಾಳ ಇರಿಟೇಷನ್ ಮಾಡ್ತಾನೆ ನಮ್ಮ ಮಗ. ಏನ ಮಗ ಏನ್
ಏ, ಬೇಡ ಮೇಲೆ ಬೇಡ.
ನಾವು
ನಿಂಬೆಹಣ್ಣು ಕೊಡು, ನಿಂಬೆಹಣ್ಣು ಕೊಡಲಿ ಬಾಯಲ್ಲಿ ಇಡೋದು.
ತಗ ತಗ.
ಬಾಯಲ್ಲಿ ಹುಳಿ ಹುಳಿ ಅನ್ಸುತ್ತೆ. Hi hi.
ನಿದ್ದೆ ಬಂದ್ರಿ ಸಿ?
ಹ್ಮ್
ಯಾಕಪ್ಪ?
ನನಗೆ ಅಪ್ಪ ನಿದ್ದೆ ಬರ್ತೈತೆ.
ಊಟ ಮಾಡ್ದ?
ಅಪ್ಪ ನಿದ್ದೆ ಬರ್ತೈತೆ. ಹ್ಮ್
ಏನ್ ಊಟ?
ಹಾ,
ಸುಸ್ತಾವತ್ತಪ್ಪ, ಇಲ್ಲೇ ಬರಲ್ಲಪ್ಪ ನೆಕ್ಸ್ಟ್ ಟೈಮ್. ನಾನು ಇಷ್ಟೊಂದು ಕಾಯಕ್ ಆಗ್ತಿಲ್ಲ ನನಗೆ. Saraswati hi. S P creation in Kannada hi.
ಇವಾಗ ಬಂದ್ರ ಎಸ್ ಪಿ ಕ್ರಿಯೇಷನ್ ಕನ್ನಡ ಅವರೇ?
ಯಾಕೋ ಲೇಟಾಗಿ ಬಂದಿದ್ದಾರೆ.
ಅವರು ಇರ್ತಾರೆ ಪಾಪ.
ಇದೆಲ್ಲ ಬಿಸಾಕ್ತೀನಿ ನಾನೆಲ್ಲ.
ಏಯ್ ಕುತ್ಕೊ ಸುಮ್ನೆ,
ಎಲ್ಲ ಇಲ್ಲೇ ಇದೆ.
Just sit down,
Saraswati ಅವರೇ ಹಾಯ್. ಯಾವ ಊರು ನಿಮ್ದು?
ಒಳಗಡೆ
ಕೂತ್ಕೊಳ್ಳ ಸುಮ್ನೆ.
ನಾನ್ ನಮ್ಮ ಮೊಬೈಲ್ ಬೇಕು.
ಸಬ್ಸ್ಕ್ರೈಬ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ, ಲೈಕ್ ಮಾಡಿ, ಲೈಕ್.
ಜಾಲಿ ಜಾಲಿ, ಹಾ ಜಾಲಿ ಜಾಲಿ.
ಎಷ್ಟು ಬೇಗ ಬರ್ತಾರಪ್ಪ, ಲೇಟ್ ಆಗ್ತಿದೆ.
ಎಲ್ಲ ಜಾಲಿ ಜಾಲಿ ಅನ್ನಕತ್ಬಿಟ್ಟಾರೆ ಅಪೂರ್ವ ನಂಗೆ ಅಂದ್ಲು.
ಜೋಡಿ ಜೋಡಿ ಬರ್ತಾರೆ ಲೇಟಾಗಿ,
ಜಾಲಿ ಜಾಲಿ.
ಏಯ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅನ್ನೋ ಲೈಕ್ಸ್ ಇಂದ ಒಂದು
ಜೋಡಿ ಜೋಡಿ ಲೇಟ್ ಬರ್ತಾರೆ.
ಉಡುಪಿ, ಹಾ ನೈಸ್. ಉಡುಪಿ ಅಂತ ಅವ್ರದ್ದು, ಸರಸ್ವತಿ ಅವ್ರದ್ದು ಉಡುಪಿ ಅಂತೆ.
ಹಾ
ಉಡುಪಿ ಕೃಷ್ಣ. ಲೈಕ್ ಮಾಡಿ ನನ್ನ ಚಾನಲ್ಗೆ, ಲೈವ್ಗೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಫೋನ್ ಆಯ್ತ್ಲಾಗೆ
ಕ್ಯಾನ್ಸಲ್ ಮಾಡ್ಬಿಡು ಸುಮ್ಮನೆ, ಕಾಯಕ್ ಆಗ್ತಿಲ್ಲ ನೀವು. ನಿದ್ದೆ ಬರಕತ್ ಬಿಡ್ತತ್ಲ. ಊಟ ಮಾಡಕ್ ಸ್ಟಾರ್ಟ್ ಮಾಡಿದ್ದು ನಿದ್ದೆ ಬರಕತ್.
ಅವು ನೀವು ಅಡ್ಗೆ ಮಾಡಿ ಹಂಗೆ ಹಂಗೆ ಮನೆ ತಗೊಂಡು
ಹ್ಯಾಪಿ ಆನಿವರ್ಸರಿ ಅಕ್ಕ, thank
ಮನೆ ತಗೊಂಡು ಏನ್
ನೀನು ಅಡ್ಗೆ ಮಾಡ ಅವತ್ತು ಹಂಗ
you. Chiru Chiru thank you.
ಇರು
ನಮ್ಮ ಅಣ್ಣ ಫೋನಿಂದ ಮಾಡೋಣ.
ಅಷ್ಟು. ಆಯ್ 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 ಆಯ್
ಹಾಯ್ ಅನ್ನ ಮಗ, ಹಾಯ್ ಅನ್ನ. ನೀನು ಹಾಗೆ ಬಿದ್ದೋಗ್ಬಿಡ್ತಾರೆ ಇಲ್ಲಿ ಎಲ್ಲಾರು.
ಇಷ್ಟೇ ಸರಿ ಕೂತ್ಕೊಳ್ಳು
ಅಯ್ಯೋ ತಿನ್ಸ್ಬಿಟ್ವ ಚೆನ್ನಾಗಿ, ಚೆಂದ ತಿನ್ಸ್ಬಿಟ್ವಾ ಎಬ್ಬ ಹೋಗಿ.
ಏನಂತ
ನೀನು ಸ್ನೇಕ್ ಅಂದೆ.
ನನ್ನ ಯಾರನ್ನ
ನೀನು.
Kalinga wedding happy anniversary, thank you, thank you sir. Alinga wedding thank you. ಅವರು ಗೊತ್ತಾಗ್ತದೆ ಹ್ಯಾಪಿ ಆನಿವರ್ಸರಿ ಅಂತ ಅವ್ರು ಎಷ್ಟು
Thank you very much
like ಮಾಡಿ ನನ್ ಜೊತೆ ಬಾ ಅಪ್ಪ ಗಡಿ ಅಪ್ಪ ಇದ್ದವ್ವ ಏ ಹಂಗಲ್ಲ,
ಏ thank you, thank you brother.
ನಾನು
Ashu.
ನಾನು ಕೊಡ್ತೇನೆ
ಹಾ
ಏ ಅವು ಸ್ವಲ್ಪ ಹೇಳಪ್ಪ ಅವ್ರಿಗೆ. ಸರ್ ನಾ ಅಲ್ಲಿ ತಂದಿದ್ದಾರೆ ನೋಡು ಖುಷಿ ಸರ್, ನಮ್ಮ ತಮ್ಮ ಬ್ರದರ್ ಭಾಳ ಡಿಸ್ಟರ್ಬ್ ಮಾಡ್ತೇನೆ ಅಂಕಲ್, ಬೇಗ ಕೊಡ್ರಿ ಅಂತ.
ಅಲ್ಲಿ ಹೋಗಿ ಅಂಕಲ್ ನಾವು ಆರ್ಡರ್ ಮಾಡಿದ್ದು ಕೊಡಿ ಅಂತ ಹೇಳಿ.
ವಾಟಲ್ಲ ಇಲ್ಲ ಇಲ್ಲ ಕೊಡಲ್ಲ ಹೋಗು, ಇಲ್ಲ ಕೊಡಲ್ಲ ಹೋಗು,
ಅಲ್ಲ ಊಟ ರೈಸ್ ಕರ್ಕೊಂಡು
ಸುಮ್ಮನೆ ಒಂದು ನಿಮಿಷ ಡ್ಯಾಮೇಜ್ ಮಾಡಿದೆ.
ಹೋಗು. ಇಲ್ಲ ಹ್ಮ್
ಹಾ ಡ್ಯಾಮೇಜ್ ಮಾಡಿದೆ ನಾನು. ಮತ್ತೆ ಕೈ ಎಲ್ಲಿ ತೊಳ್ಕೊಂಡಿದ್ದಿಲ್ಲ, ತಿಂದೆ ಅಲ್ಲಿ ಬಿಡು.
ಯಾಕೆ ಯಾರು ಲೈಕೇ ಮಾಡಿಲ್ಲ? ಒಂದೇ ಒಂದ್ ಲೈಕ್ ಇದಲ್ಲ.
ನೋಡು
ನೋಡಿ ಬೇಗ ಬೇಗ ಲೈಕ್ ಮಾಡಿ, ಯಾರ್ಯಾರು ಲೈಕ್ ಮಾಡ್ತೀರ ನೋಡೋಣ.
ನಿಮ್ಗೆ ಯಾರಿಗೂ ನಾವು ಲೈವ್ ಬಂದಿರೋದು ಇಷ್ಟ ಆಗಿಲ್ವಾ?
ಹೋಗು ಹೋಗಿ ಪ್ಲೀಸ್ ಹೋಗಿ ಕುತ್ಕೊತೀನಿ
ಎಲ್ಲಿಗೆ ಪಾಪ ನೋಡ್ಕೊಂಡ್ ನೀನ್ ನೋಡ್ಕೊಂತೀಯ?
ನಾನು ನೋಡ್ಕೊಂತೀನಿ, ಹೋಗು ಹೋಗು ನೋಡ್ಕೊಂತೀನಿ.
ನಿಮ್ಮಣ್ಣ
ಬೈ ಬೀಳ್ತಾನ, ಕರ್ಕೊಂಡು ಹೋಗು ಮತ್ತೆ ಮಾತ್ರ ಕ್ಯಾನ್ಸಲ್ ಮಾಡ್ಬಿಟ್ರೆ ಸುಮ್ಮನೆ ಅಂತ ಹೇಳ್ಬಿಟ್ಟು ಲೇಟ್ ಆಯ್ತು. ಈಗ ಬಂದ್ರು ಬಂದ್ರು ಇಲ್ಲಿ.
ಅಪ್ಪ ಬಂದು ಬಿಡು.
ಝೀರೋ ಬಿಲಿಯನ್ ಅವರು ತುಂಬಾ ಖುಷಿಯಾಗಿದ್ದಾರೆ. ಹಾ, ಖುಷಿಯಾಗಿದ್ದಾರೆ. ಆನಿವರ್ಸರಿ ಎಲ್ಲ ಇವತ್ತು ಸುಮ್ಮನೆ ಸ ಬಂದಿದ್ದೆಲ್ಲ ಹೊರಗಡೆ, ಸ್ವಲ್ಪ ಮೈಂಡ್ ಮಿಷನ್ಸ್. ಎಲ್ಲರೂ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you. ನೋಡಿ, ನನ್ನ ಪರವಾಗಿ ಇವರು ನಮ್ಮ ಬ್ರದರ್ ಹೇಳಕತ್ತಾರ.
ಅಪ್ಪ ಒಂದ್ ಸ್ವಲ್ಪ ಲೇಟ್.
ಆಗಿದೆ ಅಂತ ಬಸ್.
ಐಸ್ ಕ್ರೀಮ್ ನಾನು ಹೋಗ್ತೀನಿ ಅಪ್ಪ. ಅಪ್ಪನ ಅಪ್ಪನ
ಹ್ಞೂ, ಹ್ಯಾಂಡ್ ವಾಶ್ ಮಾಡೋದು. ಆನಿವರ್ಸರಿ ಲಾಗ್ನ ಮಾಡಿದ್ದೀನಿ. ನೆಕ್ಸ್ಟು ನಾಳೆ ನಾನು ಲಾಗ್ನ ಅಪ್ಲೋಡ್ ಮಾಡ್ತೀನಿ. ಸೊ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ವಿಡಿಯೋ ನೋಡಿ. ಸಾಗ ಸಾಗ ಅವರೇ, ನನ್ನ ಲಾಗ್ಸ್ನ ನೀವೆಲ್ಲ ಡೈಲಿ ನೋಡಿ. ಆ್ಯಕ್ಚುಲಿ ನಾನು ಪ್ರತಿ ಸಲ ಲೈವ್ ಬಂದಾಗ ನೀವು ಬರ್ತೀರಾ, ಸೊ ಹಾಗಾಗಿ
ಸರಿ, ವೆಜ್ ಬಿರಿಯಾನಿ ತಿನ್ನು.
ಹೇಳಿ
ಬಂತ ಸ್ನಾನ ಕೂಡ ಆನಿವರ್ಸರಿ ಜೋರಿದೆ.
ಅಪ್ಪ.
ಹಾ, ಹಂಗೆ
ಬೇಡ, ನನ್ ಹೊಟ್ಟೆ
ಯಾಕೆ?
ಏ ಪರವಾಗಿಲ್ಲ,
ನೋಯ್ತದವೆ. ಹೇಳ್ತಿ ಏನೋ ತಿಂದೆ, ಏನೋ ತಿಂದ ಹೊಟ್ಟೆ ನೋಯ್ತವೆ.
ಸ್ವಲ್ಪ ಸ್ವಲ್ಪ ತಿನ್ನ.
ಹೊಟ್ಟೆ ನೋಯ್ತ ಮತ್ತೆ
ಬೇಡ ಬಿಡ, ಹಾಕ್ಬೇಡಮ್ಮ ಸುಮ್ಮನೆ.
ಹೊಟ್ಟೆ ನೋಯ್ತ ಅದು ಎಲ್ಲ ಮತ್ತೆ ಹೊಟ್ಟೆ ನೋಯ್ತವೆ. ಐಸ್ ಕ್ರೀಮ್ ತಿಂದ ಹೊಟ್ಟೆ ನೋವು.
ಹಾ, ಅದೊಂದು ಜಾಸ್ತಿ ಆಗುತ್ತೆ.
ನನ್ನ ಮಗ ಊಟ ನಮಗಿಲ್ಲ, ಬನ್ನಿ ದಾವಣಗೆರೆಗೆ. ನಮ್ಮ ಮಗ ಊಟ ಮಾಡಂದ್ರೆ ಸಾಕು, ಹೊಟ್ಟೆ ತುಂಬುತ್ತೆ. ಐಸ್ ಕ್ರೀಮ್ ಆದ್ರೆ ಹೊಟ್ಟೆ ನೋವು ಬರಲ್ಲ, ಅನ್ನ ತಿಂದ್ರೆ ಹೊಟ್ಟೆ ನೋವು ಬರುತ್ತೆ ಅಂತ ನೋಡಿ.
ಐಸ್ ಕ್ರೀಮ್ ಹೊಟ್ಟೆ ಬರತ್ತೆ.
ಡ್ರೆಸ್ ಚೆನ್ನಾಗಿದೆ, thank you.
ಎಷ್ಟು ಚೆನ್ನಾಗೈತೆ. Thank you.
Ice ಚೆನ್ನಾಗಿದೆ.
ಡ್ರೆಸ್ ಚೆನ್ನಾಗಿದೆ ಅಂತ ಸಾನ ಹೇಳ್ತಿರೋದು.
ಸಾನಾ.
ಎಷ್ಟು ಚೆನ್ನಾಗೈತೆ. ನಂಗೆ ಮಮ್ಮಿ ಇಷ್ಟ, ಅಪ್ಪ ಇಷ್ಟ. ನನಗೆ
ಊಟ ಮಾಡಬೇಡ, ಕೈ ಕಡ್ರೆ ಆತು ತಿನ್ನೋದು.
ನನಗೆ ಮಮ್ಮಿ ಇಷ್ಟ, ನೀನು ಇಷ್ಟ. ಅಪ್ಪ ಇಷ್ಟ ಇಲ್ಲ, ಪಾಪು ಇಷ್ಟ ನನಗೆ. ಪಾಪು ನೀನು ಇಷ್ಟ, ಅಪ್ಪನೂ ಇಷ್ಟ. ಮೂರು ಜನ ಇಷ್ಟ ನನಗೆ. ಮೂರು ಜನ ಮಾತಾಡ್ತಾರೆ, ಎಲ್ಲ ಗೊತ್ತೆ ನಿನಗೆ.
ಸೂಪರ್ ಹೀರೋ.
ಮಾತಾಡ್ತಾರೆ, ಚೆನ್ನಾಗಿ ಮಾತಾಡ್ತಾರೆ.
ಯಾರು ಸರ್ ಇಲ್ಲಿ ಹೀರೋ?
A double zero eight one eight eight.
ಎಲ್ಲ ಇದಾರೆ ಪಕೀರಪ್ಪ ಬ್ರೋ ಅಂತೆ. What's your name? ನನ್ನ ಮಗನ ಹೆಸ್ರ ರಶ್ಮಿಕ್.
ಬಟ್ಟೆ ಬಟ್ಟೆ.
ಅಶ್ವಿಕ್ ಅಶ್ವಿಕ್ ಇಲ್ಲದ ನೋಡ್ರಿ.
ಅಶ್ವಿಕ ನೋಡಿ.
ಹಾಯ್ ಅನ್ರಿ ರಿಷಿ.
ಹಾಯ್. ಬೇಜಾರಾಯ್ತು ನನಗೆ, ಬೇಜಾರಾಗಿತ್ತು ಬಾಯ್.
ಸಣ್ಣ
ನಂದು ನಂಗೆ ಬೇಜಾರಾಗುತ್ತೆ, ಬೇಜಾರಾಯ್ತು, ಬಾಯ್ ಹೋಗಿ.
ಆಮೇಲೆ ಹೆಸ್ರೇನ್ ಕೇಳ್ತಿರೋ ಹೇಳು.
ಇಶ್ವಿಕ್ ಇಶ್ವಿಕ್ ಓನನ್.
ಸಾಕಪ್ಪು, ತಿನ್ನಾಗ್ತಿಲ್ಲ ನನಗೆ.
ಎಲ್ಲ ತುಂಬ ತುಂಬಬೇಕು.
ಅಪ್ಪ ಇವಾಗ ಗೊತ್ತೈತೆ ನನ್ನ ಹೆಸರು.
ಆನಿವರ್ಸರಿ ಪಾರ್ಟಿ ಆದ್ಮೇಲೆ ಏನು ಸುಮ್ಮನೆ ಅನ್ಕೊಂಡಿಯಾ?
ಅಪ್ಪ ಇವಾಗ ಗೊತ್ತೈತೆ ಹೆಸರು ನಂದು.
ಹ್ಮ್ ಹೆಸರು ಬೇಡ.
ಅಪ್ಪ ನನ್ನ ಹೆಸರು. ಹಾ, ನಂಬರ್
ಸ್ವಿಚ್ ಆಫ್ ಆಗುತ್ತಾನ, ಚಾರ್ಜ್ ಐತಲ್ಲ.
ಆಯ್ತಾ?
ಫುಡ್ ವೇಸ್ಟ್ ಮಾಡಬಾರ್ದು. ನಮ್ಮ ನಮಗೆ ಮ್ಯಾಮ್ ಪಾರ್ಸೆಲ್ ತಗೊಂಡೋಗಿ. ಇಲ್ಲ ಇಲ್ಲ, ವೇಸ್ಟ್ ಮಾಡ್ತಾ ಇಲ್ಲ.
ಅಲ್ಲೇ ಬಿಟ್ಟು ಬಂದಿದ್ದೆ, ಅಲ್ಲೇ ಬಿಟ್ಟು ಬಂದಿದ್ದೆ.
ಎಲ್ಲ ಖಾಲಿ ಮಾಡಿದ್ವಿ ಆಲ್ಮೋಸ್ಟ್, ನಾವ್ ಯಾವ್ದು ವೇಸ್ಟ್ ಮಾಡಿಲ್ಲ. ಅದಕ್ಕೆ ನಾವು ರೈಸ್ ಒಂದಷ್ಟೇ ಆರ್ಡರ್ ಮಾಡಿದ್ವಿ. Thank you madam, bye.